ಸೊ ನಾನು ಎಲೆಕ್ಟ್ರಿಕ್ ಬೈಕು ಯಾವುದೋ ಬೇರೆ ಬೈಕ್ ಸೌಂಡ್ ಬರ್ತಿದ್ದೆ ರೋಡ್ ಮೇಲೆ ಅಂದ್ಕೊಂಡೆ. ಎಲ್ಲಿ? ಚೆನ್ನಾಗಿದೆ ಇದು. ಹೆಂಗನ್ಸುತ್ತೆ ಹೇಳು, ಈ ಗೇಮಿಂಗಲ್ಲಿ ಎಲ್ಲ ಕಡೆ ಸೌಂಡು ಸುಮ್ಮನೆ ಆ ಥರನೇ ಇದೆ, ಹಿಂಗೆ ಮಕ್ಳು ಆಡೋ ಥರ ಇದೆ.
ಆ ಟೈಮ್ ಝೋನ್ ಅಲ್ಲಿ ಗೇಮ್ ಆಡ್ತಿದ್ವಲ್ಲ, ಆ ಥರನೇ ಇದೆ ಸೇಮ್.
ಬಟ್ ಒಂಥರ ಚೆನ್ನಾಗಿದೆ. ಸೊ ಪ್ರಮೋಷನ್ಸ್ಗೋಸ್ಕರ ಬಂದಿರೋದು ಬೈಕು, ನಾವು ತಗೊಂಡಿಲ್ಲ, ಸುಬೋದ್ದು ಅಲ್ಲ, ಇವಾಗ ಬಂದಿದೆ. ಸೊ ಎಲ್ಲಾದರೂ ಶೂಟ್ ಮಾಡೋಣ ಅಂತ ಲೊಕೇಶನ್ ನೋಡ್ತಾ ಇದ್ದ ಹುಡ್ಗ. ಡಿವಿ ಅವ್ರು ಹೆಲ್ಮೆಟ್ ಬಿಟ್ಟಿದ್ದಾರೆ, ಹೆಲ್ಮೆಟ್ ಎಲ್ಲಿ ಬಿಟ್ಟಿದ್ದಾರೆ? ಇದು ಚಾರ್ಜರ್ ಅನಿಸುತ್ತೆ, ಇದು ಹೆಲ್ಮೆಟ್ಟು ಕೊಟ್ಬಿಟ್ಟು ಹೋಗಿದ್ದಾರೆ ಅವ್ರು, ಮರ್ತೋಗಿದ್ದು. ಸೊ ಸುಬೋಧ್ ಬಂದು ತುಂಬ ಟೈಮ್ ಆಯಿತು, ಮನೇಲೇ ಇದ್ದರು, ಬೈಕಿಗೆ ವೇಟ್ ಮಾಡ್ತಾಯಿದ್ರು. ಡಿ ವಿ ಅವ್ರು ಆಲ್ರೆಡಿ ಬಂದು ಬೈಕ್ನ ಚೆಕ್ ಮಾಡಿದ್ದಾರೆ. ಸೊ ಲೊಕೇಶನ್ ಹುಡುಕ್ತೀನಿ ನಾನು, ಎಲ್ಲಿ ಶೂಟ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಇಲ್ಲೇ ಮಾಡೋದಾ, ಸ್ವಲ್ಪ ಶಾರ್ಟ್ಸ್ ಇಲ್ಲಿ ತೊಗೊಳ್ಳೋದಾ, ಇಲ್ಲಾಂದರೆ ಎಲ್ಲಾದರೂ ಬೇರೆ ಲೊಕೇಶನ್ ತೊಗೊಂಡೋಗಿ ಮಾಡೋದಾ ಅಂತ ಗೊತ್ತಿಲ್ಲ ಏನು ಮಾಡ್ತಾರೆ ಅಂತ. ಬಟ್ ರೆಡ್ ಕಲರ್ ಚೆನ್ನಾಗಿದೆ. ಎಷ್ಟು ಆ ಗಾಡಿ?
1.5.
1.5.
ಹೆವಿ ದೊಡ್ಡದಾಗೈತೆ ಇದು.
ಅದು XXL free size helmet. ಯಾರನ್ನ ಚಿಕ್ಕ ತಲೆ ಇರೋರ್ಗಂದ್ರೆ ಅಷ್ಟೇ.
ರಿಮೋಟ್ SI. ನಮ್ಮ AGV ಹಾಕೊಂಡು ಹೋದ್ರೆ ಪೊಲೀಸವ್ರು ಹಿಡಿತಾರೆ, ಇದು ಹಾಕೊಂಡು ಹೋದ್ರೆ ಹಿಡಿಯಲ್ಲ.
ಓಕೆ, AGV ಓಕೆ.
ಇದ್ರಲ್ಲಿ ISI mark ಇದೆ.
ಏನು ಹೇಳ್ಬಿಟ್ಟು ಅದೇ ಹೇಳೋದು, ಸುಮ್ಮನೆ ವೇಸ್ಟ್ ಮಾಡ್ತೀರಾ ದುಡ್ಡು ಅಂತ.
1.25 ಲಕ್ಷ ರೂಪಾಯಿ ಹೆಲ್ಮೆಟ್.
Okay, you will drive it. You will drive. Okay. Okay, come. Wait a minute. Okay, wait. Okay. I'll drive. Okay. I'll drive.
ಏನು ದೀಪ್ ಶೂಟ್ ಮುಗಿಸ್ಕೊಂಬಂದ್ರು ಇಷ್ಟೊಂದು ಫ್ರೆಶ್ ಆಗಿ ಕಾಣಿಸ್ತಾ ಇದೆಯಾ?
ಹೌದಾ?
ಹಾಂ, ಸ್ಟ್ರೆಸ್ಸೇ ಆದಂಗೆ ಕಾಣಿಸ್ತಾ ಇಲ್ಲ. These favourite chicken nuggets, peri peri chicken nuggets ಅಲ್ಲ ಇದು. ಸೊ ಶಬರ್ಮಾ
ತಿನ್ನು, ಉಪ್ಪು ಉಪ್ಪು ಅನ್ಕೊ ತಿನ್ನು.
ಉಪ್ಪನ್ನು ಇಬ್ರು ಒಂದೇ ತಗೊಂಡ್ರ, ಬೇರೆ ಬೇರೆನಾ? ಆಯ್ತಾ, ಚೆನ್ನಾಗಾಯ್ತಾ ಶೂಟೆಲ್ಲ?
ಸೂಪರ್ ಆಗಾಯ್ತು.
ಇಬ್ರು ಫುಲ್ಲು ಫ್ರೆಶ್ ಫ್ರೆಶ್ ಆಗಿ ಕಾಣಿಸ್ತಾ ಇದಾರೆ, ಅದಕ್ಕೆ ಹೇಳಿದ್ದು.
ಆ ಲೊಕೇಶನ್ ಹಂಗಿದೆ, ಸಖತ್ತಾಗಿದೆ ಲೊಕೇಶನ್.
ಸರಿ ತಗೊಂಡು ಯಾವ್ದು ನಂದು?
ಬಾ ಬಾ, ನಾನು ಅಪ್ಡೇಟ್ ಮಾಡ್ತೀನಿ.
ಅದೇ ಬಾಯ್ ಹೇಳು.
Bye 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 bye.
Bye bye bye.
Okay.
Bye.
ಏಯ್ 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 ಏಯ್, ಸ್ವಲ್ಪ ಹೊತ್ತು ಸುಮ್ಮನೆ ಇರಿ,
Bye.
Light off ಮಾಡಬೇಕು.
ಇದು ಚಿಕ್ಕದಿ, ಇದು ಚಿಕ್ಕ ದೀಪು.
ಅಲ್ಲದಿ
ಸಾಕು, ಇಷ್ಟು ಬೇಗ ನಿದ್ದೆ ಬಂದ್ಬಿಡ್ತಾ? ಮನೇಲಿದ್ದರೆ ನಿದ್ದೆನೇ ಮಾಡ್ತಾ ಇರಲಿಲ್ಲ. ಹಾಂ, ಅದಕ್ಕೆ ನಾನು ಹೇಳಿತ್ತಾನೆ ಮನೇಲಿರು ಅಂತ.
ಸುತ್ತ.
ಹಾಂ, ಕಾರ್ಗತ್ತಿದ್ದೆ ನಿದ್ದೆ ನಿದ್ದೆ ರಾಮಣ್ಣ ಅಂತ ಇಟ್ಬಿಡ್ಬೇಕು ನಿಂಗೆ ಹೆಸರು. ಹಾಂ, ಎಲ್ಲಿ ಹೋಗ್ತಿರೋದು ನಾವು ಇವತ್ತು?
ಬಂಗಾರಪೇಟೆ.
ಬಂಗಾರಪೇಟೆ.
ಅಯ್ಯೋ, ಇದ್ಯಾವ್ದು ಇದು?
ಬಂಗಾರಪೇಟೆ ಅಲ್ಲ, ಕರೆಕ್ಟಾಗಿ ಹೇಳಿ ಎಲ್ಲಿ ಹೋಗ್ತಿರೋದು ನಾವು ಇವತ್ತಂತ.
ಚಿಕ್ಕಪೇಟೆ.
ಏನಕ್ಕೆ?
ಮೈಸೂರು ಸುತ್ತಕ್ಕೆ.
ಮೈಸೂರು ಸುತ್ತಕ್ಕಂತೆ, MYSORE SILK SAREE ತಗೊಳಕ್ಕೆ.
ಮೈಸೂರು ಸಿಲ್ಕ್ ಪಾಂಡ ತಗೊಳ್ಳಕ್ಕೆ.
ಕೊಡಿಸ್ತೀಯಾ ನೀನು?
ಆ ಪಾಂಡ ಕೊಡ್ತೀನಿ.
ನಾನು ಯಾವ ಕಲರ್ ತಗೊಂಡ್ಲಿ ಇವತ್ತು? ಅದ್ದಿ ಹೇಳ್ಬೇಕು ನಾನು ಯಾವ ಯಾವ ಕಲರ್ ತೊಗೊಬೇಕಂತ.
ರೇನ್ಬೋ.
ನನಗೆ ಕಾಸು ನೀನೇ ಕೊಡಬೇಕು.
ಏಯ್
ಮತ್ತೆ ಎಲ್ಲಿ ಡ್ಯಾಡಿ ಬಂದಿಲ್ಲ, ನೀನೇ ಕೊಡಬೇಕು ಮತ್ತೆ.
ಅಪ್ಪ ಬರ್ದಿದ್ದಾರೆ.
ಕೇಳಿಸ್ತಾ ರೆಡಿ? ನಿಮ್ಮ ಡ್ಯಾಡಿ ಬಂದಿಲ್ಲ, ನೀನೇ ಕಾಸು ಕೊಡ್ಬೇಕಂದ್ರೆ ಅಪ್ಪ ಬಂದಿದ್ದಾರೆ ತಾನೆ ಅಂತವನೇ. ಆಫ್ಟರ್ 5 ಇಯರ್ಸ್ ನಾನು ಚಿಕ್ಕಪೇಟೆಗೆ ಬಂದಿದ್ದೀನಿ. ಅದ್ದಿ ನಾಮಕರಣಕ್ಕೆ ಶಾಪಿಂಗ್ ಮಾಡೋಕ್ಕೆ ಬಂದಿದ್ದು. ನನ್ನ ಮದುವೆ ಸ್ಯಾರಿ ಎಲ್ಲ ನಾನು ಇಲ್ಲೇ ತೊಗೊಂಡ್ರೆ ಚಿಕ್ಕಪೇಟೆನಲ್ಲೇ. ಶ್ರೀ ಟೆಕ್ಸ್ಟೈಲ್ಸ್ ಅಂತ ಒಂದು ಶಾಪ್ ಇದೆ, ತುಂಬ ಚೆನ್ನಾಗಿತ್ತು ಅವಾಗ ಕಲೆಕ್ಷನ್ ಆಗಲಿ ಕ್ವಾಲಿಟಿ ಆಗಲಿ. ನಮ್ಮ ಡ್ಯಾಡಿ ಪವರ್ ಲೂಮ್ಸ್ ನಡೆಸ್ತಿದ್ರು ತುಂಬ 20 ಇಯರ್ಸ್ ಬ್ಯಾಕ್ ಎಲ್ಲ. ಸೊ ಅವ್ರಿಗೆ ಗೊತ್ತಿದೆ ಸ್ಯಾರಿ ಕ್ವಾಲಿಟಿ ಹೇಗಿರುತ್ತೆ ಅಂತ. ಅಲ್ಲಿ ತುಂಬಾ ಚೆನ್ನಾಗಿರ್ತಿತ್ತು ಸ್ಯಾರೀಸ್ ಅಂದರೆ 6 ಇಯರ್ಸ್ ಬ್ಯಾಕ್. ಇವಾಗ ಏನು ಅಂಥದ್ದಿಲ್ಲ. ಬಟ್ ಈ ಸತಿ ನಾನು ಬಂದಿರೋದು ಪರ್ಟಿಕ್ಯುಲರ್ ಆಗಿ MYSORE SILK SAREE ತೊಗೊಬೇಕಂತ. ಇವಾಗಿನ ವೆರಿ ಟ್ರೆಂಡಿಂಗ್ ಸ್ಯಾರೀಸು. ನಾನು ಎಲ್ಲ ಕಡೆ ನೋಡ್ತಿದ್ದೆ, ನನ್ನ ಇನ್ಸ್ಟಾಗ್ರಾಮ್ ಫೀಡಲ್ಲಿ ನೋಡ್ಬೇಕು ನೀವು, ಬರೀ MYSORE SILK ಸ್ಯಾರೀಸೇ ಇದೆ. ನಾನು ರಿಸರ್ಚ್ ಮಾಡಿ ಈ ಪ್ಲೇಸಿಗೆ ಬಂದಿರೋದು. ಚಿಕ್ಕಪೇಟೆಯಲ್ಲಿ ಒಂದು ಶಾಪ್ ಇದೆ, ಯೋಗಲಕ್ಷ್ಮಿ ಸಿಲ್ಕ್ಸ್ ಅಂತ. ಅವ್ರ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ, ತುಂಬಾ ಒಳ್ಳೆ ಕಲೆಕ್ಷನ್ ಇತ್ತು ಅವ್ರ ಪೇಜಲ್ಲಿ. ನಾನು ಸ್ಯಾರಿನ ಆನ್ಲೈನಲ್ಲಿ ಆರ್ಡರ್ ಮಾಡೋದು ನಂಗೆ ಇಷ್ಟ ಇಲ್ಲ, ಫೀಲ್ ಮಾಡಿ ಟಚ್ ಮಾಡಿ ಕಣ್ಣಲ್ಲಿ ನೋಡಿ ತೊಗೊಳ್ಬೇಕು ಸ್ಯಾರಿ, ನಾನು ಅದೇ ನನ್ನ ಇಷ್ಟ. ಸೊ ಪ್ಲ್ಯಾನ್ ಮಾಡಿ ಇವತ್ತು ಬಂದಿದ್ದೀವಿ. ಬನ್ನಿ, ಆ ಶಾಪ್ ಅಡ್ರೆಸ್ ಇದೆ ನನಗೆ, ಅಲ್ಲಿ ಹುಡ್ಕೊಂಡು ಹೋಗೋಣ. ಸೊ ಎಸ್, ಚಿಕ್ಕಪೇಟೆಗೆ ಬಂದಮೇಲೆ ಆ ಶಾಪ್ ಹುಡ್ಕೋದು ಒಂದು ಸ್ವಲ್ಪ ಕಷ್ಟನೇ. ಬಟ್ ನನ್ನ ಹತ್ರ ಆ್ಯಕ್ಚುಲಿ ಲೊಕೇಶನ್ ಇತ್ತು. ಸೊ ಲೊಕೇಶನ್ನಿಂದ ಒಂಚೂರು ಅಲ್ಲಿ ಇಲ್ಲಿ ಮಿಸ್ ಆಯಿತು, ಬಟ್ ಸ್ಟಿಲ್ ಕರೆಕ್ಟಾಗೇ ಬಂದ್ವಿ.
ಅಲ್ಲಿ ರೋಡ್ ಹತ್ರ ಅಲ್ಲ.
ತುಂಬ ಏನು ಟೈಮ್ ತೊಗೊಂಡಿಲ್ಲ.
ನಾವು ಫೋನ್ ಮಾಡಿದ್ರಲ್ಲ ಇವ್ರಿಗೆ.
ಬೇಸ್ಮೆಂಟಲ್ಲಿದೆ ಅಲ್ಲ. ಫೋನ್ ಮಾಡಿದ್ವಿ,
ಹೋಗಿ ಕರ್ಕೊಬತ್ತಾ ಮಗು.
ಅಲ್ಲ, ನಾವು ಫೋನ್ ಮಾಡಿದ್ರಿ.
ಪಿಕ್ ಮಾಡಿದ್ರಲ್ಲ, ಪಿಕ್ ಮಾಡಿದ್ರು.
ಹ್ಮ್, ಮಾಡಿದ್ರು. ಡ್ಯಾಡಿ ಹತ್ರ ಮಾತಾಡ್ತಾ ಇದ್ರು.
ಸೊ ನಾನು ಇನ್ಸ್ಟಾಗ್ರಾಮಲ್ಲಿ ತುಂಬ ನೋಡಿ ಬರಬೇಕು ಅಂತ ಇಲ್ಲಿಗೆ ಫಸ್ಟ್ ಬಂದಿದ್ದೀನಿ.
ಪಾಪು.
ಚಿಕ್ಕಪೇಟೆಗೆ ಬಂದಮೇಲೆ ಎಷ್ಟು ವರ್ಷ ಆಗಿತ್ತು ನಾನು ಚಿಕ್ಕಪೇಟೆಗೆ ಬಂದ ಮಾವ? 7 ಇಯರ್ಸ್ ಆಗಿತ್ತಾ? 5 ಇಯರ್ಸ್ ಆಗಿತ್ತು.
ಏನಿಲ್ಲ.
ಅದ್ದಿ ನಾಮಕರಣಕ್ಕೆ ಬಂದಿದ್ದು ನಾನು.
ನಮ್ಮನೆ ಗೃಹ ಪ್ರವೇಶಕ್ಕೆ, ವಿಲಾ ಗೃಹ
ಹೌದು, ಕಡಿಮೆ ಅಂದ್ರೆ ಒಂದು
ಇಲ್ಲ.
ಪ್ರವೇಶಕ್ಕೆ ಬಂದಿಲ್ವಾ?
2.5 ಲಕ್ಷ ಸಬ್ಸ್ಕ್ರೈಬರ್ ಇದೆ.
ತಗೊಂಡ್ರಲ್ಲ ಶ್ರೀ ಟೆಕ್ಸ್ಟೈಲ್ಸ್ ಅಲ್ಲಿ.
ಹಾಂ,
ಅವ್ರು ಅಣ್ಣ ಫುಲ್ ಫಾಲೋವರೇ ಅಣ್ಣ ನಾವು.
ಹೌದಾ?
ಓ, ನೀವು ನೋಡ್ತೀರಾ ನಮ್ಮ ಚಾನೆಲ್ನ?
ಹೌದು ಮ್ಯಾಮ್.
ನೋಡಪ್ಪ.
ಓಕೆ, ಚೆನ್ನಾಗಿದೆ ಇದು.
ಚೆನ್ನಾಗಿದೆ. ಅವಲಕ್ಕಿ ಸಿಪ್ಪೆ ಕಲರ್ಗೆ ರಾಯಲ್.
ನಾವು ಶ್ರೀ ಟೆಕ್ಸ್ಟೈಲ್ಸ್ ಪರ್ಮನೆಂಟ್ ಕಸ್ಟಮರ್.
ಹ್ಞೂ, ಅಲ್ಲಿ ಕಸ್ಟಮರ್ ನಾವು.
ನನ್ನ ಮಗಳು ಇಲ್ಲ, ನಾನು ಇಲ್ಲಿ ಬರಲೇಬೇಕಂತ.
ಇವರು ಏನೋ ಯೋಗ ಲಕ್ಷ್ಮಿ ಬರೋಣ ಅಂತೇಳಿ
ಇದು
ಹಾಂ, ತೋರಿಸಿ ಅದು.
ಕರ್ಕೊಂಬಂದಿದ್ದಾರೆ.
ಸ್ವಲ್ಪ ಹೆವಿ ಬರುತ್ತೆ.
20 ವರ್ಷ.
Concept class.
ಇದು ಫುಲ್ಲು ಲೈನ್ಸ್ ಇದೆಲ್ಲ.
ಏನೋ ಫುಲ್ ಯಾವ್ದು
ವೀಕೆಂಡ್ ಆಗಿರೋದ್ರಿಂದ ತುಂಬ ರಶ್ ಆಗುತ್ತೆ ಅಂತ ಫಸ್ಟೇ ಐಡಿಯಾ ಇತ್ತು ನಮಗೆ. ಅದಕ್ಕೆ ಬೆಳಗ್ಗೆ ಬೇಗ ಬಿಟ್ಟಿದ್ವಿ. ನಾನು ಶಾಪ್ಗೆ ಒಂದು 10 ಗಂಟೆ 11 ಗಂಟೆಗೇನೋ ಆಲ್ರೆಡಿ ರೀಚ್ ಆಗಿಬಿಟ್ಟಿದ್ದೆ. ನಾನು ಹೋದ್ಮೇಲೆ ಸುಮಾರು ಜನ ಬಂದರು, ಅಲ್ಲಿ ಕುತ್ಕೊಳ್ಳೋಕ್ಕೂ ಜಾಗ ಇರಲಿಲ್ಲ ಆ್ಯಕ್ಚುಲಿ, ಅಷ್ಟೊಂದು ಜನ ಬಂದರು. ನಾನು ಅಂದ್ಕೊಂಡೆ ಒಳ್ಳೇದಾಯಿತು ಬೇಗ ಬಿಟ್ಟಿದ್ದು ಅಂತ. Because ನಂಗೆ ಹರಿಬರಿಯಲ್ಲಿ ಸ್ಯಾರಿ ನೋಡೋದು ಇಷ್ಟ ಆಗೋದಿಲ್ಲ, ನೀಟಾಗಿ ಪೇಷಂಟಾಗಿ ಕುತ್ಕೊಂಡು ನೋಡಬೇಕು. ಆ್ಯಂಡ್ ಆಲ್ಸೋ ಎಲ್ಲ ಸ್ಯಾರಿನೂ ಚೆನ್ನಾಗಿತ್ತು, ಬಟ್ ಪರ್ಟಿಕ್ಯುಲರಾಗಿ ನನ್ನ ಮೈಂಡಲ್ಲಿತ್ತು ಯಾವ ಸ್ಯಾರಿ ತೊಗೊಬೇಕು, ಯಾವ ಕಾಂಬಿನೇಷನ್ ತೊಗೊಬೇಕು ಅಂತ. ಯಾಕಂತ ಹೇಳಿದ್ರೆ ನಾನು ಯಾವಾಗಲೂ ನೋಡಿ ಈ ಕಾಂಬಿನೇಷನ್ ನನ್ನ ಹತ್ರ ಆಲ್ರೆಡಿ ಇದೆ, ಮೊನ್ನೆ ತಾನೇ ಈ ಕಾಂಬಿನೇಷನಲ್ಲಿ ತೊಗೊಂಡಿದ್ದೀನಿ. ಸೊ ನಾನು ಯಾವಾಗಲೂ ಯೋಚನೆ ಮಾಡ್ಕೊಂಡೇ ಹೋಗ್ತೀನಿ ಈ ಕಲರ್ ಸ್ಯಾರಿ ತೊಗೊಬೇಕು ಅಂತ. ಆ್ಯಂಡ್ ಆಲ್ಸೋ ಫ್ಯೂ ಸ್ಯಾರೀಸ್ನ ಟ್ರೈ ಮಾಡಿದೆ, ನಂಗೆ ಒಂದು 2-3 ಸ್ಯಾರಿ ತುಂಬ ಇಷ್ಟ ಆಯಿತು. ನಾನು 3Dನಲ್ಲಿ ತೊಗೊಬೇಕು, ಒಂದು ಬ್ಲ್ಯಾಕಲ್ಲಿ ತೊಗೊಳ್ಲೇಬೇಕು ಅಂತ ಅಂದ್ಕೊಂಡಿದ್ದೆ. ಏನು ಒಕೇಶನ್ ಇಲ್ಲ ಆಯಿತಾ, ನಾನು ಸುಮ್ಮನೆ ಸ್ಯಾರಿ ತೊಗೊತಿರೋದು ನನಗಿಷ್ಟ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರ ಬ್ಲ್ಯಾಕ್ ಸ್ಯಾರಿ ನನ್ನ ಹತ್ರ ಈ ಥರ ಪೂಜೆಗೆ ಮದುವೆಗೆ ಅಂತ ತೊಗೊಳಂಗಿಲ್ಲ, ಅದಕ್ಕೋಸ್ಕರ ಏನೂ ಇಲ್ವಲ್ಲ ಸುಮ್ಮನೆ ಪರ್ಚೇಸ್ ಮಾಡ್ತಿರೋದು ಅನ್ನೋ ರೀಸನ್ಗೆ ನಾನು ಬ್ಲ್ಯಾಕ್ ಸ್ಯಾರಿನೇ ತೊಗೊಳ್ಬೇಕು ಅನ್ನೋದೊಂದು ಮೈಂಡಲ್ಲಿತ್ತು. ಸೊ ಟ್ರೈ ಮಾಡಿದ ಸ್ಯಾರೀಸ್ ಎಲ್ಲ ನನಗೆ ಇಷ್ಟ ಆಗಿತ್ತು, ಬಟ್ ಸ್ವಲ್ಪ ಕನ್ಫ್ಯೂಷನ್ ಅಲ್ವಾ ಸ್ಯಾರಿ ತೊಗೊಬೇಕಂತ ಹೇಳಿದ್ರೆ. ಸೊ ಶಾಪ್ ಡೀಟೇಲ್ಸ್ ಆಗಲಿ ಇವ್ರ ಫೋನ್ ನಂಬರ್ ಎಲ್ಲ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಹೋಗಿ ಚೆಕ್ಔಟ್ ಮಾಡಿ, ನಿಮಗೆ ಸಿಗುತ್ತೆ. ಇದು ಯಾವುದೇ ರೀತಿಯಾದಂಥ ಪ್ರಮೋಷನ್ಸ್ ಅಲ್ಲ ಆಯಿತಾ, ನಾನು ಹೋಗಿರುವಂಥ ಶಾಪ್ ನಿಮಗೆ ರೆಕಮೆಂಡ್ ಮಾಡ್ತಾ ಇದ್ದೀನಿ ಅಷ್ಟೇ. Because ನಾನು ಏನು ಮಾಡ್ತೀನೋ ಎಲ್ಲ ಲೈಫ್ ಸ್ಟೈಲ್ ವ್ಲಾಗ್ಸಲ್ಲಿ ಹಾಕೋದ್ರಿಂದ ನಾನು ನನ್ನ ಶಾಪ್ಗೆ ಹೋಗಿದ್ದೆ, ನನಗೆ ಇಷ್ಟ ಆಯಿತು ಹಾಕಿದ್ದೀನಿ ಅಷ್ಟೇ.
ಒಂದೂವರೆವರೆಗಿಲ್ಲ.
10,000 ಸ್ಯಾರಿ ಇದು. ನನಗೆ 3 ಸ್ಯಾರಿ ತುಂಬ ಇಷ್ಟ ಆಯ್ತು. ನಿಮ್ಗೆ ಯಾವ್ದು ಇಷ್ಟ ಆಯ್ತು ಮೂರಲ್ಲಿ? ಇದಾ? ಇದರಲ್ಲೆಲ್ಲ ಎಲ್ಲೋನೇ ಇಲ್ಲ, ಯಾಕೆ ಇದನ್ನ ಇಷ್ಟಪಟ್ಟಿದ್ದೀರಾ? ಹಾಂ, ನೀವು ತಗೊಳ್ರಿ ಮಾ ಒಂದು ಸೀರೆ, ನಾನು ಗಿಫ್ಟ್ ಕೊಡಿಸ್ತೀನಿ.
ಇಷ್ಟ ಎಲ್ಲಾನು ಇಷ್ಟ. ನಂಗೇನು ಫಂಕ್ಷನ್ ಮಾಡ್ಕೊಂತಿದ್ರು ಗಿಫ್ಟ್. ಪಾಪ ಈ ಮೊಬೈಲ್ ಕೊಡು ಪಾಪ ನಂಕ, ಅದ್ರಲ್ಲಿ ನನ್ನ ಸೀರೆ ಇಲ್ಲೈತೆ ನೋಡಿ, ಮೊಬೈಲ್ ಕೊಡೆ.
ಇದು ಯಾವುದು?
ನಂಗೆ ಏನು ಗೊತ್ತಾ ಬೇಕು?
ಆ ದೇವ್ರೆ, ಚಿಕ್ಕಪೇಟೆಲ್ಲಿ ಓಡಾಡಿ ಓಡಾಡಿ ಸಾಕಾಗೋಯ್ತು ನಂಗಂತೂ. ಡ್ಯಾಡಿ ನಿಮಗೆ?
ನನಗೇನು ಸಾಕಾಗಲ್ಲಮ್ಮ, ನಾವೇನು ಮಾಮೂಲಿ ಯಾವಾಗ ಬರುತ್ತೆ.
ಆಹಾ, ನಾ ಮತ್ತು ಮನೇಲಿರ್ತೀರಿ ಯಾವಾಗಲಲ್ಲ, ಅದಕ್ಕೆ ಈ ಥರ ಬಿಸಿಲಲ್ಲಿ ಓಡಾಡಕ್ಕೆ ನೋಡಿ ಹಿಂದೆ ಬರ್ತಾವ್ರು. ಸೊ ಇವಾಗ ಡ್ಯಾಡಿ ಅವ್ರ ಫ್ರೆಂಡ್ದೊಂದು ಶಾಪ್ ಇದೆ, ಅಲ್ಲಿ ಹೋಗೋಣ.
ಇಲ್ಲ ಅವನಿಲ್ಲ.
ಬರ್ತಾ
ಈ ಥರ ಸೆಲ್ಫಿ ಕಲರ್ಸ್ ಇದೆಯಾ?
ಯಾಕೆ?
ಕಿರಣ ಅಷ್ಟು ಕೊಡ್ತೀನಿ. ಇರ್ಲಿ, ಪರವಾಗಿಲ್ಲ. ಪಾಪ ಕೂತ್ಕೊಂಡು ಆರಾಮಾಗಿ ಕೂತ್ಕೊಂತಾರೆ.
ಏ ಇದು ನಮ್ದಲ್ಲ, ಏ ನಮ್ದು.
ನಮ್ಮದೇ ಮಾದು. ಈ ಶಾಪಲ್ಲೂ ಚೆನ್ನಾಗಿತ್ತು ಸ್ಯಾರೀಸ್ ಎಲ್ಲ, ಬಟ್ ತುಂಬ ಕಮ್ಮಿ ಕಲೆಕ್ಷನ್, ವೆರಿ ಲಿಮಿಟೆಡ್ ಕಲೆಕ್ಷನ್ ಇತ್ತು. 3Dನಲ್ಲೆಲ್ಲ ಅಷ್ಟೊಂದು ಇರಲಿಲ್ಲ. ಸೊ ಅದಕ್ಕೋಸ್ಕರ ನನಗೆ ಫಸ್ಟ್ ಶಾಪಲ್ಲಿ ನೋಡಿದ್ದೆ ಆ್ಯಕ್ಚುಲಿ ಇಷ್ಟ ಆಯಿತು, ಫಸ್ಟ್ is best ಅನ್ನೋ ಥರ. ಸೊ ಹಾಗೆ ಬಂದು ಲಂಚ್ ಮಾಡ್ಕೊತಾ ಇದ್ದೀವಿ. ಮತ್ತು ಶಾಪ್ಗೆ ಹೋಗಿ ತೊಗೊಂಡ್ಬಿಡೋಣ ಇಷ್ಟ ಆಗಿರೋ ಸೀರೆನ ಅಂತ ಹೇಳಿ we are going to Yogalakshmi Silks again. Fruit salad with ice ಕ್ರೀಮ್ಗೆ attack ಮಾಡಕ್ಕೆ ರೆಡಿ ಆಗಿದ್ದಾನೆ ಅದ್ದಿ ಇವಾಗ, ಅದ್ದಿ ಮಹಾರಾಜ್. ಬೇಡ, ನಾನು ಫೋಟೋ ಹಿಡಿಬೇಕು.
ಎತ್ತರ.
ನಿನ್ನ ಟಿ ಶರ್ಟ್ ತೋರಿಸು. ವೈಟ್ ಕಲರ್ ಟಿ ಶರ್ಟ್ ಇಲ್ಲಿ ನೋಡಿ.
ನೋಡಲ್ಲಿ ಕೆಳಗಡೆ
ಯಪ್ಪ ಅಪ್ಪ, ಅದ್ದಿಗೊಂದು ಫಸ್ಟು ಟಿ ಶರ್ಟ್ ತೊಗೊಳೋಣ.
ಸೇಮ್ ಸೈಜ್ ಅಲ್ಲ? ಹಾಂ, ಇಲ್ಲ, ಓಕೆ, ಇದಾಗುತ್ತೆ.
ಇದಾಗುತ್ತೆ. ಬೇರೆ ಕಲರ್ ಇದೆಯಾ?
ಕಲರ್.
Sing, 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 do, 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 do.
ಹ್ಞೂ, ಅದು ಚೆನ್ನಾಗೈತೆ.
Yum, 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 do, do, do,
blue colour ಐತೆ ನೋಡಿ ready. ನೀ ಅದು ಕೆಳಗಡೆ ಇದೆ, ಅದ್ರ ಕೆಳಗಡೆ ಇದೆ.
ಎಷ್ಟೊಂದು ಪೀಸ್ ಇದು?
Wee.
150 ಮೂರು ತಗೊಂಡ್ರೆ 400 ರೂಪಾಯಿ ಆಗುತ್ತೆ ಆಗುತ್ತೆ.
ನಾ ಹಿಂದೆಗಡೆ ಹಾಕ್ಲಾ? ಅದಾಗುತ್ತೆ, 5ರಿಂದ 6 ಹಂಗಾಗುತ್ತೆ ರೆಡಿ.
Pa, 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 pa.
ಬೆಂಗಳೂರಲ್ಲಿ ಫೈನಲ್ ಆಗಿ ಮಳೆ ಬಂತು. ಅದು ನಾನು ಆಚೆ ಇದ್ದಾಗ ಈ ಥರ ಶಾಪಿಂಗ್ ಬಂದಾಗ ನೋಡಿ ಇವಾಗ ಮಳೆ ಬಂದಿದೆ. ಸೊ ಅದಕ್ಕೆ ಜನ ಎಲ್ಲ ಓಡ್ತಿದ್ದಾರೆ. ಕೆಲವು ಜನ ಕ್ಲ್ಯಾಪ್ ಎಲ್ಲ ಮಾಡಿ ಖುಷಿ ಪಡ್ತಿದ್ರು, ಮಳೆ ಬಂತು ಫೈನಲಿ ಅಂತ ಹೇಳ್ಬಿಟ್ಟು. ನಾನು ಇದೊಂದು ಬ್ಲ್ಯಾಕ್ ಸ್ಯಾರಿ ಮತ್ತು ಇದೊಂದು 3D sari ಎರಡನ್ನೂ ತಗೊಂಡೆ. ಸೊ ನಿಮಗೆ ಪ್ರೈಸಸ್ ಎಲ್ಲ ಬೇಕು ಅಂತ ಹೇಳಿದ್ರೆ ಅವ್ರಿಗೆ ಪಿಂಗ್ ಮಾಡಿ, ಎನಿ ಟೈಮ್ ಅವ್ರು ನಿಮಗೆ ರಿಪ್ಲೈ ಮಾಡ್ತಾರೆ. ಸೊ ಸುಮಾರು ಜನ ರೀಲ್ಸಲ್ಲಿ ನೋಡಿರ್ತೀರ ಆಲ್ರೆಡಿ ಸರ್ನ. ಸಖತ್ತಾಗಿದೆ ಕಲೆಕ್ಷನ್ನು ಸ್ಟೋರಲ್ಲಿ, ತುಂಬ ಇಷ್ಟ ಆಯ್ತು ನನಗೆ.
Thank you madam.
ನಾನು 2 ಸೀರೆ ತಗೊಂಡೆ.
ನಮ್ದೇನಂದ್ರೆ ಚಿಕ್ಕ ಅಂಗಡಿ ಇರೋದ್ರಿಂದ ಸ್ವಲ್ಪ ಜನ ಅದೇ ಕಂಪ್ಲೇಂಟ್ ಮಾಡ್ತಾರೆ, ನಿಮ್ಮ ಅಂಗಡಿಗೆ ಬರಬೇಕು, ವೆಯ್ಟ್ ಮಾಡಬೇಕು ಅಂತ. ಬಟ್ ಇವಾಗ ನೋಡಿ ಮಳೆ ಬರ್ತಾ ಇರೋದಕ್ಕೆ ಕಸ್ಟಮರ್ಸ್ ಇಲ್ಲ, ಫ್ರೀಯಾಗಿ ಕೂತಿದೀವಿ ಇವಾಗ.
ಪಕ್ಕದ ಅಂಗಡಿಯಲ್ಲಿ ಫುಲ್ ಇದಾರಲ್ಲ, ಇದು ಎರಡನೇ ಅಂಗಡಿ. ಆವಾಗಲೇ ನಾನು
ಇಲ್ಲ, ಒಂದ್ ತಗೊಳಕ್ ಬಂದವ್ರು ಯಾರೇ ಆಗ್ಲಿ ಮೈಸೂರು ಸಿಲ್ಕಲ್ಲಿ ಮಾತ್ರ 2-3 ಪೀಸ್ ತಗೊಂಡ್ ಹೋಗ್ತಾರೆ.
ಚೆನ್ನಾಗಿದೆ ಕಲೆಕ್ಷನ್ನು. ಎಷ್ಟೊಂದು ನನಗೆ ಇಷ್ಟ ಆಗಿರೋದೆಲ್ಲ ಪ್ರೀ ಬುಕ್ಕಿಂಗ್ ಮಾಡ್ಬೇಕಂತಿದ್ದೆ, ಅದಕ್ಕೆ ನನಗೆ ಒಂಥರ.
ಅದೇ ನಾವು ಮೈಸೂರು ಸಿಲ್ಕಲ್ಲಿ 480 ಕೊಡ್ತೀವಿ. ಆಕ್ಚುಲಿ ಈ ಸೀರೆ ಎಲ್ಲ ಬರೀ 2.5 ವಿಡಿಯೋ ಮಾಡಿದ್ದು 3 ಇಯರ್ಸ್ ಬ್ಯಾಕು.
ಹಾಂ, ಓಕೆ, ಒಂಥರ.
ಅಂದ್ರೆ ಅವಾಗ ಮೈಸೂರು ಸಿಲ್ಕ್ ಬಂದು ನಿಮ್ಗೆ ರೇಷ್ಮೆ ಬೆಲೆ ಕಡಿಮೆ ಇತ್ತು. ಇವಾಗ ರೇಷ್ಮೆ ಬೆಲೆ ಜಾಸ್ತಿ ಆಗಿದೆಯಲ್ಲ, 480ಗೆ 60 ಗ್ರಾಮ್ ಕೊಡ್ತಾ ಇದೀವಿ.
ಹ್ಞೂ
ಮೊದಲೆಲ್ಲ 40 ಗ್ರಾಮ್ ಕೊಡ್ತಾ ಇದ್ದೋ, ಈಗ 60 ಗ್ರಾಮ್ನ ಸ್ಟ್ಯಾಂಡರ್ಡ್ ಕ್ವಾಲಿಟಿ ಮಾಡಿದೀವಿ.
ಹ್ಞೂ ಓಕೆ, ಚೆನ್ನಾಗಿದೆ. ನಾನು 2 ಸೀರೆ ತಗೊಂಡೆ, ಬೆಳಗ್ಗೆ ಬಂದು ನೋಡಿ ಮತ್ತೆ ಇವಾಗ ತಗೊಂಡು ಹೋಗ್ತಿದ್ದೆ.
Thank you madam, ಮತ್ತೆ ಬನ್ನಿ, ನಿಮ್ಮ ಕಡೆಯವ್ರನ್ನೂ ರೆಫರ್ ಮಾಡಿ ನಮ್ಮ ಸ್ಟೋರ್ಗೆ.
ಪಕ್ಕ ಬರ್ತೀನಿ. ನಾನು ವೀಡಿಯೋ ಹಾಕ್ತೀನಲ್ಲ, ಸುಮಾರು ಜನ ಬರ್ತಾರೆ ಬಿಡಿ.
Thank you madam.
ಅಬ್ಬಾ, ಫುಲ್ ಮಳೆನೇ ಬಂದ್ಬಿಡ್ತು ಇವತ್ತು ಚಿಕ್ಕಪೇಟೆನಲ್ಲಿ. ನಾನು ಬಂದಿರೋದಕ್ಕೆ ಮಳೆ ಬಂದ್ಬಿಡ್ತಲ್ಲ ರೆಡಿ.
ಎಲ್ಲ ನಾನು ಬಂದಿರೋದು ನಿನ್ನ ಕರ್ಕೊಂಡು.
ಯೋಗಲಕ್ಷ್ಮಿ ಸಿಲ್ಕ್ ಅವರು ಓನರ್ ಅವರು ಕೂಡ ಸಿಕ್ಕಿದ್ರು, ಮಾತಾಡ್ಸ್ಕೊಂಬಂದ್ವಿ.
ಇಲ್ಲ, ನಾನ್ ಬಂದೆ.
ಕೇಳಿಸ್ತಾ ರೆಡಿ?
ಹ್ಞೂ ಹಾಂ
ರೆಡಿ? ನಾನು ಹೇಳ್ದೆ ನಾನು ಬಂದಿದ್ದಕ್ಕೆ ಮಳೆ ಬಂದಿದೆ ಅಂತ. ನಮ್ಮಪ್ಪ ಹೇಳಿದ್ರು ನಾನು ಕರ್ಕೊಂಬಂದಿರೋದಕ್ಕೆ ನಿಮ್ಮನಿಗೆ ಮಳೆ ಬಂದಿದೆ ಅಂತ. ಬಟ್ ನಮ್ಮ ಮಗ ನಾನು ಬಂದಿರೋದಕ್ಕೆ ಮಳೆ ಬಂದಿದೆ ಅಂತ ಅವ್ನು ಲೇಟಾಗಿ ಯೋಚನೆ ಮಾಡಿ ಹೇಳ್ತಾ ಇದ್ದಾನೆ.
ಅವ್ನು ಫಸ್ಟ್ ಟೈಮ್ ಅಲ್ಲ.
ಫಸ್ಟ್ ಟೈಮ್ ಅದೇ ನೀನು ಬಂದಿರೋದು ಆ್ಯಕ್ಚುಲಿ.
ಹಾಂ, ಅವ್ನು ನಾಮಕರಣಕ್ಕೆ ಕರ್ಕೊಂಬಂದಿದ್ದು ಸುದರ್ಶನ್ಗೆ.
ಹ್ಞೂ ಹ್ಞೂ ಮಾ, ನೀವು ಯಾಕೆ ತೊಗೊಂಡಿಲ್ಲ?
ಆಮೇಲೆ ನನ್ನ ಹತ್ರ ಐತಮ್ಮ ಮೈಸೂರು ಸಿಲ್ಕ್ ಸೀರೆಗಳು.
ಏನು ಎಷ್ಟಿದ್ರೂ ಸಾಕಾಗಲ್ಲ ಸ್ಯಾರೀಸು ಅಲ್ಲ. ರೆಡಿ, ಇಷ್ಟ ಆಯ್ತಾ ನಾನು ತೊಗೊಂಡಿರೋ ಸೀರೆ?
ಇಷ್ಟ ಆಯ್ತು ಮಗನೇ.
ಇಷ್ಟ ಆಯಿತು. ಹೇಳ್ದಂಗೆ ಯೋಗಲಕ್ಷ್ಮಿ ಸಿಲ್ಕ್ಸ್ ಅವರ ಓನರ್ ಕೂಡ ಸಿಕ್ಕಿದ್ರು, ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು. Thank you so much. Collection ನಾನು ಅಲ್ಲೇ ಬರಬೇಕಂತಿದ್ದೆ, ಅವಾಗಿಂದ ಹೇಳ್ತಿದ್ದೀನಿ. ಸೊ ಸ್ಯಾರೀಸ್ ಎಲ್ಲ ಆಲ್ರೆಡಿ ತೋರಿಸಿದ್ದೀನಿ. ಇವಾಗ ನಮ್ಮ ಡ್ಯಾಡಿಗೆ ಏನೋ ಮೀಟಿಂಗ್ ಇದೆ ಅಂತೆ. ಸೊ ಕಲಾಕ್ಷೇತ್ರಕ್ಕೆ ಹೋಗಿ ಅಲ್ಲೊಂದು ಸ್ಟಾಪ್ ಹಾಕಿ ಆಮೇಲೆ ಮನೆಗೆ ಹೋಗೋದು. ಎಷ್ಟು ಟೈಮ್ ರೆಡಿ? 4 ಗಂಟೆನಾ?
ಇಲ್ಲ, 3:50.
ಹಾಂ, 3:35, 3:50 ಆಯಿತು. ಇವತ್ತು ವೀಕೆಂಡ್ ಆ್ಯಕ್ಚುಲಿ ನಾವು ಬಂದಿರೋದು.
ಓ, ಇವರು ಬ್ಲ್ಯಾಕ್ ಮಾಡ್ಬಿಟ್ಟವ್ರಲ್ಲ
ಸ್ಯಾಟರ್ಡೆ ನಮ್ಮ ಡ್ಯಾಡಿಗೆ ಇಲ್ಲಿ ಕೆಲಸ ಇದೆ ಅಂತ ಹೇಳ್ಬಿಟ್ಟು.
ಅಣ್ಣ. ಎರಡು ಕರೆಕ್ಟಾಗಿ 5 ನಿಮಿಷ ಬರ್ತಾ ಇದ್ದೀನಣ್ಣ.
ಸೊ ಗೈಸ್, ಈ ವಿಡಿಯೋಗೆ ಇಷ್ಟೇ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ನಾವು ನಿಮಗೆ ಸಿಗ್ತೀವಿ ನಾವೊಂದು ವಿಡಿಯೋನಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ D&T vlogs. Tata, bye bye.